ನಮಸ್ಕಾರ ಸ್ನೇಹಿತರೆ, Madeshindian Mediaಗೆ ಆತ್ಮೀಯ ಸ್ವಾಗತ. ಪ್ರಿಯ ವೀಕ್ಷಕರೇ, ರಾಜ ಮಹಾರಾಜರ ಖಜಾನೆ ಕಥೆಯನ್ನ ನೀವು ಪಠ್ಯಪುಸ್ತಕದಲ್ಲಿ ಓದಿರಬಹುದು ಅಥವಾ ನಮ್ಮ ಪೂರ್ವಜರಿಂದ ಕೇಳಿರಬಹುದು. ಈ ಹಿಂದೆ ಆಡಳಿತ ನಡೆಸುತ್ತಿದ್ದ ಎಲ್ಲರೂ ತಮ್ಮ ಖಜಾನೆಯನ್ನ ಅಲ್ಲಿ ಬಚ್ಚಿಟ್ಟಿದ್ದರಂತೆ, ಇಲ್ಲಿ ಬಚ್ಚಿಟ್ಟಿದ್ದರಂತೆ, ಆ ಕೋಟೆಯಲ್ಲಿ ಖಜಾನೆ ಇತ್ತಂತೆ, ಈ ಕೋಟೆಯಲ್ಲಿ ಇಷ್ಟು ಖಜಾನೆ ಇತ್ತಂತೆ, ಈ ಬಾವಿಯಲ್ಲಿ ರಾಜನ ನಿಧಿ ಇತ್ತಂತೆ ಎಂಬ ಅನೇಕ ಸುದ್ದಿಗಳು ನಿಮ್ಮ ಕಿವಿಗೂ ಬಿದ್ದಿರಬಹುದು ಅಥವಾ ಇಂಥ ಸುದ್ದಿಗಳನ್ನು ನೀವು ಓದಿರಲೂಬಹುದು. ಇದರ ಜೊತೆಗೆ ಸಾಮಾನ್ಯ ಜನ ಮಾತನಾಡುವುದನ್ನು ಸಹ ಕೇಳಿರಬಹುದು. ಅದರಂತೆ ನಮ್ಮ ಇಂದಿನ ಈ ಸಂಚಿಕೆಯು ಸಹ ಇಂಥದ್ದೇ ಆದ ಒಂದು ನಿಗೂಢವಾದ ನಿಧಿಯ ಕಥೆಯಾಗಿದೆ. ಇದು ಕೇವಲ ಅಂತಿಂತ ನಿಧಿಯಲ್ಲ, ಮಹಾಭಾರತದಲ್ಲಿನ ಪಂಚಪಾಂಡವರು ಬಚ್ಚಿಟ್ಟಿದ್ದ ಖಜಾನೆ. ಇಷ್ಟಕ್ಕೂ ಪಾಂಡವರು ಖಜಾನೆಯನ್ನ ಬಚ್ಚಿಟ್ಟಿರುವುದರ ಹಿಂದಿನ ನಿಗೂಢತೆಯಾದರೂ ಏನು? ಅಲ್ಲಿದ್ದ ಒಟ್ಟು ಸಂಪತ್ತಿನ ಮೌಲ್ಯವಾದರೂ ಎಷ್ಟು? ಅಂದಿನಿಂದ ಇಂದಿನವರೆಗೂ ಆ ಸಂಪತ್ತು ಇನ್ನೂ ಯಾಕೆ ಯಾರ ಕಣ್ಣಿಗೂ ಬಿದ್ದಿಲ್ಲ? ಈ ಎಲ್ಲ ಪ್ರಶ್ನೆಗಳನ್ನ ಹುಟ್ಟು ಹಾಕಿದ್ದು ಇದೊಂದು ಜಾಗ. ಹಾಗಾದರೆ ಬನ್ನಿ, ಏನಿದು ಗತಕಾಲದ ಈ ಖಜಾನೆಯ ಹಿಂದಿರುವ ರೋಚಕ ಕಥೆಯನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಸಂಚಿಕೆಯನ್ನ ಮುಂದುವರಿಸೋಣ. ವೀಕ್ಷಕರೇ, ಮಹಾಭಾರತ ಕೇವಲ ಕಾಲ್ಪನಿಕ ಕಥೆಯಲ್ಲ, ಇದು ವಾಸ್ತವಿಕವೂ ಹೌದು ಎಂಬ ನಂಬಿಕೆ ನಮ್ಮಲ್ಲಿದೆ. ಹೇಳಿ ಕೇಳಿ ಇದು ಐದು ಸಾವಿರ ವರ್ಷಗಳ ಹಿಂದಿನ ಮಾತು. ಇದಾದ ಬಳಿಕ ಅದೆಷ್ಟೋ ಭೌಗೋಳಿಕ ಬದಲಾವಣೆಯಿಂದ ಇಲ್ಲಿನ ಚಿತ್ರಣ ಸಂಪೂರ್ಣ ಬದಲಾಗಿದೆ. ಸುತ್ತಲೂ ಸಂಪೂರ್ಣ ಕಾಡು ಬೆಳೆದಿದೆ. ಆದರೆ ಇದೇ ಮರಗಳಿಂದ ಆವೃತವಾದ ಈ ಜಾಗದಲ್ಲೇ ಪಾಂಡವರ ಅರಮನೆ ಇತ್ತೆಂದು ಜನ ನಂಬಿದ್ದಾರೆ. ಹೀಗಾಗಿ ಬಹುತೇಕ ಜನರಿಗೆ ಸಂಪೂರ್ಣವಾಗಿ ಮಹಾಭಾರತದ ಕಥೆಯ ಬಗ್ಗೆ ಗೊತ್ತಿಲ್ಲದಿದ್ದರೂ ಅಲ್ಪ ಸ್ವಲ್ಪವಾದರೂ ಈ ಮಹಾಭಾರತದ ಕಥೆಯನ್ನ ಎಲ್ಲ ಭಾರತೀಯರು ಅರಿತುಕೊಂಡವರೇ ಆಗಿದ್ದಾರೆ. ಇಂತಹ ಮಹಾಭಾರತಕ್ಕೆ ಸಂಬಂಧಿಸಿದ ಅದೆಷ್ಟೋ ಸಾಕ್ಷ್ಯಗಳು ಭಾರತದಾದ್ಯಂತ ಇಂದಿಗೂ ಸಿಗುತ್ತವೆ. ಅಜ್ಞಾತವಾಸದ ಸಂದರ್ಭದಲ್ಲಿ ಪಾಂಡವರು ಇಲ್ಲಿಗೆ ಬಂದಿದ್ದರಂತೆ. ಭೀಮ ಇಲ್ಲಿ ಕುಳಿತಿದ್ದನಂತೆ. ದ್ರೌಪದಿಯ ಬಾಯಾರಿಕೆ ನೀಗಲು ಪಾಂಡವರು ಕೆರೆಯನ್ನು ನಿರ್ಮಿಸಿದ್ದರಂತೆ. ಹೀಗೆ ಒಂದಷ್ಟು ಕಥೆಗಳು ದೇಶದ ನಾನಾ ಭಾಗಗಳಲ್ಲಿ ಕಾಣಸಿಗುತ್ತವೆ. ಅದರಂತೆ pandavara sampathu ಮತ್ತು ಖಜಾನೆ ಬಗೆಗೂ ಹಲವಾರು ಕಥೆಗಳಿವೆ. ಈ ಗುಪ್ತ ಖಜಾನೆಯ ಕತೆ ಶುರುವಾಗುವುದು ಉತ್ತರ ಪ್ರದೇಶದ ಮೀರತ್ ಜಿಲ್ಲೆಯ ಹಸ್ತಿನಾಪುರದಿಂದ.
ದೆಹಲಿಯಿಂದ ನೂರಿಪ್ಪತ್ತು ಕಿಲೋಮೀಟರ್ ದೂರದ ಹಸ್ತಿನಾಪುರ ಪಾಂಡವರ ರಾಜಧಾನಿಯಾಗಿತ್ತು. ಇದೇ ಹಸ್ತಿನಾಪುರ ನಮ್ಮ ಇಂದಿನ ಈ ಕುತೂಹಲಕಾರಿ ಕಥೆಯ ಕೇಂದ್ರ ಬಿಂದುವಾಗಿದೆ. ಏಕೆಂದರೆ ಐದು ಸಾವಿರ ವರ್ಷಗಳ ಹಿಂದೆ ಪಾಂಡವರು ತಮ್ಮ ಸಂಪೂರ್ಣ ಖಜಾನೆಯನ್ನ ಇದೇ ಹಸ್ತಿನಾಪುರದಲ್ಲಿ ಬಚ್ಚಿಟ್ಟಿರುವ ಬಗ್ಗೆ ಇಲ್ಲಿನ ಜನರು ಈಗಲೂ ನಂಬಿದ್ದಾರೆ. ಗಿಡಗಳಿಂದ ಆವೃತವಾದ ಈ ಜಾಗದಲ್ಲಿ ಪಾಂಡವರ ಅರಮನೆ ಇದ್ದಿದ್ದರಿಂದ ಈ ಜಾಗವನ್ನ ಪಾಂಡವಂಕ ಕಿಲಾ ಅಂದರೆ ಪಾಂಡವರ ಕೋಟೆ ಎಂದು ಕರೆಯಲಾಗುತ್ತಿತ್ತು. ಈ ಹಾದಿಯಲ್ಲಿ ಸುಮಾರು ಒಂದೂವರೆ ಕಿಲೋಮೀಟರ್ ದೂರ ಸಾಗಿದರೆ ಪಾಂಡವರು ತಮ್ಮ ಸಂಪತ್ತನ್ನ ಬಚ್ಚಿಟ್ಟಿರುವ ಜಾಗ ನಮಗೆ ಕಾಣಸಿಗುತ್ತದೆ. ನಾವು ಚಿಕ್ಕವರಿದ್ದಾಗ ಇಲ್ಲಿ ಒಂದಷ್ಟು ಕಲ್ಲಿನ ವಿಗ್ರಹಗಳನ್ನ ನೋಡಿದ್ದೆವು. ಆದರೆ ಈಗ ಈ ಕಲ್ಲಿನ ಕಂಬಗಳು ಮಣ್ಣಿನಲ್ಲಿ ಸಂಪೂರ್ಣವಾಗಿ ಮುಚ್ಚಿ ಹೋಗಿದೆ ಎಂದು ಕೆಲ ಹಿರಿಯರು ಈ ಜಾಗದ ಬಗ್ಗೆ ಈಗಲೂ ನೆನಪಿಸಿಕೊಳ್ಳುತ್ತಾರೆ. ಹೀಗಾಗಿ ಈ ಸ್ಥಳದ ಅಧ್ಯಯನದ ಸಲುವಾಗಿ ಇಲ್ಲಿ ಉತ್ಖನನ ಕೂಡ ನಡೆಸಲಾಗಿತ್ತು. ಸುಮಾರು ನಲವತ್ತು ಅಡಿ ಆಳದ ಶೋಧದ ಬಳಿಕ ಈ ಹುಡುಕಾಟದ ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸಲಾಗಿತ್ತಂತೆ. ಇದಕ್ಕೆ ನಿಖರವಾದ ಕಾರಣ ಏನೆಂಬುದು ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಕೆಲವರ ಪ್ರಕಾರ ಇಲ್ಲಿ ಮೊಘಲರು ಮತ್ತು ಪಾಂಡವರ ಆಡಳಿತಕ್ಕೆ ಸಂಬಂಧಿಸಿದ ಒಂದಷ್ಟು ಕುರುಹುಗಳು ಸಿಕ್ಕಿದ್ದು ಅವುಗಳನ್ನು ಆಗ್ರಾದಲ್ಲಿರುವ ವಸ್ತು ಸಂಗ್ರಹಾಲಯದಲ್ಲಿ ಇಟ್ಟಿದ್ದಾರೆ. ಇನ್ನು ಇಲ್ಲಿನ ಕೆಲ ನಿಧಿ ಶೋಧಕರು ಇತ್ತ ಕಣ್ಣು ಹಾಕದೇ ಇರಲಿಲ್ಲ. ಒಂದಷ್ಟು ಜನ ಇಲ್ಲಿನ ನಿಧಿಯ ಆಸೆಯಿಂದ ಹುಡುಕಿದ್ದೂ ಇದೆ. ಆದರೆ ಯಾರಿಗೂ ಪಾಂಡವರ ಸಂಪತ್ತಿನ ಸುಳಿವೇ ಸಿಗಲಿಲ್ಲ. ಆದರೆ ಇಲ್ಲಿನ ಖಜಾನೆ ಇನ್ನೂ ಇಲ್ಲೇ ಇದೆ ಎಂಬ ನಂಬಿಕೆ ಇಲ್ಲಿರುವ ಸುತ್ತಮುತ್ತಲಿನ ಜನರಲ್ಲಿದೆ. ಐದು ಸಾವಿರ ವರ್ಷದಿಂದಲೂ pandavara khajane ಹಸ್ತಿನಾಪುರದ ಭೂಮಿಯೊಳಗೆ ಹುದುಗಿ ಹೋಗಿದೆ ಎಂದೇ ಇಲ್ಲಿನ ಜನರು ಬಲವಾಗಿ ನಂಬಿದ್ದಾರೆ. ಅದೂ ಅಲ್ಲದೆ ಈ ಸಂಪತ್ತಿನ ಶೋಧಕ್ಕೆ ಹೊರಟರೆ ಅವರಿಗೆ ಏನಾದರೂ ಒಂದು ಅಪಾಯ ಸಂಭವಿಸುತ್ತಲೇ ಇತ್ತಂತೆ. ಹಾಗೂ ಈ ಪ್ರದೇಶದಲ್ಲಿ ಅನೂಹ್ಯ ಶಕ್ತಿ ಇದೆ ಎಂದು ಇಲ್ಲಿನವರು ಬಲವಾಗಿ ನಂಬಿದ್ದಾರೆ. ಹೀಗಾಗಿ ಬಹುತೇಕ ಮಂದಿ ಈ ಸಾಹಸಕ್ಕೆ ಕೈ ಹಾಕುವುದಾಗಲಿ ಅಥವಾ ಈ ಸಂಪತ್ತಿನ ಅನ್ವೇಷಣೆಯ ಕಾರ್ಯಚಟುವಟಿಕೆಯನ್ನಾಗಲಿ ಸಂಪೂರ್ಣವಾಗಿ ಕೈಬಿಟ್ಟಿದ್ದಾರೆ. ಸೊ ಇದಾಗಿತ್ತು ವೀಕ್ಷಕರೇ ನಮ್ಮ ಇಂದಿನ ಈ ಸಂಚಿಕೆಯ ಕುರಿತಾದ ವಿಶೇಷವಾದ ಮಾಹಿತಿ. ಈ ಸಂಚಿಕೆಯ ಕುರಿತಾದ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹಾಗೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ಇನ್ನಷ್ಟು ಕುತೂಹಲಕಾರಿ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.